ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಡ ಕುಟುಂಬದಲ್ಲಿ ಬೆಳೆದಿದ್ದ lakshmi hebbalkar ಕೋಟ್ಯಾಧಿಪತಿ ಆಗಿದ್ದು ಹೇಗೆ? ಯುವ ಕಾರ್ಯಕರ್ತೆಯಾಗಿ ರಾಜಕೀಯಕ್ಕೆ ಬಂದ lakshmi hebbalkar ಪ್ರಭಾವಿ ರಾಜಕಾರಣಿಯಾಗಿ ಬೆಳೆದಿದ್ದು ಹೇಗೆ? lakshmi hebbalkarಗೆ ಡಿಕೆ ಶಿವಕುಮಾರ್ ಪರಿಚಯವಾಗಿದ್ದು ಹೇಗೆ? lakshmi hebbalkarಗೆ ರಾಜಕೀಯ ಗುರು ಯಾರು? ಬೆಳಗಾವಿ ರಾಜಕೀಯದಲ್ಲಿ ಪವರ್ಫುಲ್ ಲೀಡರ್ ಜಾರಕಿಹೊಳಿ ಬ್ರದರ್ಸ್ನ ಎದುರಾಕಿಕೊಂಡಿದ್ದು ಯಾಕೆ lakshmi hebbalkar? ಇನ್ನು lakshmi hebbalkarಗೆ ಅಷ್ಟೊಂದು ಧೈರ್ಯ ಬರಲು ಕಾರಣ ಏನು? lakshmi hebbalkar ಹಿಂದೆ ಇರೋ ಪ್ರಭಾವಿ ರಾಜಕಾರಣಿ ಯಾರು? ಇನ್ನೊಂದು ಕಡೆ lakshmi hebbalkar ಪತಿ ಯಾರು? ಪತಿಯ ಬಗ್ಗೆ ಲಕ್ಷ್ಮಿ ಯಾಕೆ ಹೆಚ್ಚಾಗಿ ಹೇಳ್ಕೊಳ್ಳೋದೇ ಇಲ್ಲ? lakshmi hebbalkar ಶುಗರ್ ಫ್ಯಾಕ್ಟರಿ ಬಿಸ್ನೆಸ್ಗೆ ಹಣದ ಸಹಾಯ ಮಾಡಿದವ್ರು ಯಾರು? ಹಾಗೆ lakshmi hebbalkarನ ಒಟ್ಟು ಆಸ್ತಿ ಎಷ್ಟಿದೆ? ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ನೋಡಿ. lakshmi hebbalkar ಅವರು 1975ರಂದು ಫೆಬ್ರವರಿ 14ರಂದು ಪ್ರೇಮಿಗಳ ದಿನದಂದು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಜನಿಸಿದ್ದಾರೆ. ಬಡ ರೈತ ಕುಟುಂಬದಲ್ಲಿ ಇವರು ಜನಿಸಿದ್ದಾರೆ. ತಂದೆ ಬಸವರಾಜ ಹಟ್ಟಿಹೊಳಿ, ತಾಯಿ ಗಿರಿಜಾದೇವಿ ಹಟ್ಟಿಹೊಳಿ. ಇವರ ತಂದೆ ರೈತರಾಗಿರೋ ಕಾರಣಕ್ಕಾಗಿ ಇವರು ರೈತ ಕುಟುಂಬದಲ್ಲಿ ಬೆಳೆದಿದ್ದಾರೆ. lakshmi hebbalkar ಅವರ ಮೊದಲ ಹೆಸರು ಏನು ಅಂತಂದ್ರೆ ಲಕ್ಷ್ಮಿ ಹಟ್ಟಿಹೊಳಿ. ಇವರದು ಲಿಂಗಾಯತ ಸಮುದಾಯ. ಈಗ lakshmi hebbalkar ಅವರ ಬಾಲ್ಯ ಜೀವನ ಮತ್ತು ಅವರ ಶಿಕ್ಷಣ ಹೇಗಿತ್ತು ಅದರ ಬಗ್ಗೆ ನೋಡೋಣ. lakshmi hebbalkar ಅವರು 3ನೇ ತರಗತಿ ಇರುವಾಗ ಒಂದು ಸಲ ಕ್ಲಾಸ್ ಮಾನಿಟರ್ಗೆ ನಿಂತಿದ್ರಂತೆ. ಈ ಮೂಲಕ ಚಿಕ್ಕ ವಯಸ್ಸಿನಲ್ಲೇ ಪರೋಕ್ಷವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟೆ ಅನ್ನೋದನ್ನ ಹಲವು ಇಂಟರ್ವ್ಯೂಗಳಲ್ಲಿ lakshmi hebbalkar ಅವರು ಮಾತಾಡಿದ್ದಾರೆ. ಇನ್ನು ಶಾಲಾ ದಿನಗಳಲ್ಲಿ ಇವರ ನೆಚ್ಚಿನ ಆಟ ಖೋಖೋ ಆಗಿತ್ತಂತೆ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪೊಲಿಟಿಕಲ್ ಸೈನ್ಸ್ MA ಮಾಡಿಕೊಂಡಿದ್ದಾರೆ. ಇನ್ನು lakshmi hebbalkar ಅವರಿಗೆ ಕನ್ನಡ, ಹಿಂದಿ, ಮರಾಠಿ ಭಾಷೆಯನ್ನ ಸ್ವಚ್ಛವಾಗಿ ಮಾತನಾಡ್ಲಿಕ್ಕೆ ಬರುತ್ತೆ. ಈಗ lakshmi hebbalkar ಅವರ ರಾಜಕೀಯ ಜೀವನದ ಬಗ್ಗೆ ಮಾತನಾಡ್ತಾ ಹೋಗೋಣ. ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಂತ lakshmi hebbalkar ಅವರು ಇವತ್ತು ಪ್ರಭಾವಿ ರಾಜಕಾರಣಿ ಆಗಿದ್ದು ಹೇಗೆ ನೋಡೋಣ. 1998ರಲ್ಲಿ ಅಧಿಕೃತವಾಗಿ lakshmi hebbalkar ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. 1998ರಲ್ಲಿ ತಮ್ಮ 23ನೇ ವಯಸ್ಸಿಗೆ ಇವರು ರಾಜಕಾರಣಿಯಾದರು, ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಇವರನ್ನ ರಾಜಕೀಯಕ್ಕೆ ಕರೆದುಕೊಂಡು ಬಂದಿದ್ದು ಕಾಂಗ್ರೆಸ್ ನಾಯಕಿಯಾದ ಮಾರ್ಗರೇಟ್ ಆಳ್ವಾ ಅವರು. ಇವರೇ lakshmi hebbalkar ಅವರ ಮೊದಲ ರಾಜಕೀಯ ಗುರು ಅಂತ ಹೇಳಿ lakshmi hebbalkar ಅವರು ಹಲವು ಬಾರಿ ಹಲವು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ. ಜೊತೆಗೆ 1998ರ ಲೋಕಸಭೆಗೆ ಮಾರ್ಗರೇಟ್ ಆಳ್ವಾ ಅಂದಿನ ಕೆನರಾ ಅಥವಾ ಇಂದಿನ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಅವರು ನಿಂತ್ಕೊಂಡಿರ್ತಾರೆ. ಅಂತಂದ್ರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಬೆಳಗಾವಿ ಜಿಲ್ಲೆಯ ಖಾನಾಪುರ, ಕಿತ್ತೂರು ಮುಂತಾದ ಪ್ರದೇಶಗಳು ಕೂಡ ಸೇರ್ಕೊಂಡಿದ್ವು. ಪ್ರಚಾರಕ್ಕೆಂದು ಖಾನಾಪುರಕ್ಕೆ ಮಾರ್ಗ್ರೇಟ್ ಆಳ್ವಾ ಅವರು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ lakshmi hebbalkar ಅವರು ಗೊತ್ತಾಗ್ತಾರೆ. ಅವರನ್ನ ಗುರುತಿಸಿ ಮಾರ್ಗ್ರೇಟ್ ಆಳ್ವಾ ಅವರು lakshmi hebbalkarನ್ನ ರಾಜಕೀಯಕ್ಕೆ ಕರೆದುಕೊಂಡು ಬರ್ತಾರೆ. ಯುವ ಕಾರ್ಯಕರ್ತೆಯಾಗಿ lakshmi hebbalkar ಅವರು ರಾಜಕೀಯ ಜೀವನವನ್ನ ಶುರು ಮಾಡ್ತಾರೆ. 2012ರಲ್ಲಿ ವಿಧಾನಸಭೆ ಚುನಾವಣೆಗೆ lakshmi hebbalkar ಸ್ಪರ್ಧೆ ಮಾಡಿದ್ರು. 2012ರಲ್ಲಿ ವಿಧಾನಸಭೆ ಚುನಾವಣೆಗೆ lakshmi hebbalkarಗೆ ಬೆಳಗಾವಿ ಗ್ರಾಮಾಂತರ ಟಿಕೆಟ್ ಸಿಕ್ಕಿತ್ತು. ಚುನಾವಣೆಯಲ್ಲಿ ಬಿಜೆಪಿಯ ಸಂಜಯ್ ಪಾಟೀಲ್, ಕಾಂಗ್ರೆಸ್ನಿಂದ lakshmi hebbalkar ಜಿದ್ದಾಜಿದ್ದಿನ ಫೈಟ್ ನಡೆಯಿತು. 2500 ವೋಟ್ಗಳಿಂದ lakshmi hebbalkar Sanjay Patil ಅವರ ವಿರುದ್ಧ ಸೋಲನ್ನ ಕಾಣ್ತಾರೆ. ಇನ್ನು ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದಂತ lakshmi hebbalkarಗೆ 2014ರಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆಗೆ ಟಿಕೆಟ್ ಕೂಡ ಕಾಂಗ್ರೆಸ್ನಿಂದ ಸಿಗುತ್ತೆ. ಬೆಳಗಾವಿ ಲೋಕಸಭೆ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದಂತ lakshmi hebbalkarಗೆ ಬಿಜೆಪಿಯ ಸುರೇಶ್ ಅಂಗಡಿ ಅವರ ಮುಂದೆ 75,000 ಓಟುಗಳಿಂದ ಸೋಲನ್ನ ಕಾಣ್ತಾರೆ. ಎರಡು ಬಾರಿ ಸೋಲು ಕಂಡಿದ್ದ lakshmi hebbalkarನ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ಮಾಡಲಾಗುತ್ತೆ. ಪದಗ್ರಹಣ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಹಿಡಿದು ಪಕ್ಷದ ಗಣ್ಯ ನಾಯಕರೆಲ್ಲ ಭಾಗಿಯಾಗಿದ್ದೇ ವಿಶೇಷವಾಗಿತ್ತು. ಈ ಬೆಳವಣಿಗೆಯಿಂದ lakshmi hebbalkarಗೆ ಹೈಕಮಾಂಡ್ ಲಿಂಕ್ ಇದೆ ಅನ್ನೋ ಮಾತು ಕೂಡ ಕೇಳಿಬಂದಿತ್ತು. ಇನ್ನು ಬೆಳಗಾವಿ ರಾಜಕೀಯದಲ್ಲಿ ಜಾರಕಿಹೊಳಿ ಕುಟುಂಬದ ಪಾತ್ರ ದೊಡ್ಡದೇ ಇದೆ. ಮೊದಲಿನಿಂದ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವರ ಜೊತೆ ಒಳ್ಳೆಯ ಬಾಂಧವ್ಯವನ್ನ lakshmi hebbalkar ಹೊಂದಿರ್ತಾರೆ. ಹೆಬ್ಬಾಳ್ಕರ್ಗೆ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ಮತ್ತು ಮಹಿಳಾ ಘಟಕದ ಅಧ್ಯಕ್ಷ ಸ್ಥಾನ ಸಿಗುವಲ್ಲಿ ಸತೀಶ್ ಜಾರಕಿಹೊಳಿ ಪ್ರಮುಖ ಪಾತ್ರವನ್ನ ನಿರ್ವಹಿಸಿರ್ತಾರೆ. ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿಯ ಜೊತೆಗೆ ಕೂಡ lakshmi hebbalkar ಉತ್ತಮ ಬಾಂಧವ್ಯವನ್ನೇ ಹೊಂದಿರ್ತಾರೆ. ಅಷ್ಟೇ ಅಲ್ಲ, ಜಾರಕಿಹೊಳಿ ಫ್ಯಾಮಿಲಿಯ ಜೊತೆಗೆ ಹಣಕಾಸಿನ ವ್ಯವಹಾರವನ್ನು ಕೂಡ ಇಟ್ಕೊಂಡಿರ್ತಾರೆ lakshmi hebbalkar. ಹೀಗಿರುವಾಗ 2016ರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಂತ್ರಿಗಿರಿಯನ್ನ ಕಳೆದುಕೊಂಡ್ರು. ಆಗ ರಮೇಶ್ ಜಾರಕಿಹೊಳಿ ಮಂತ್ರಿ ಆಗ್ತಾರೆ. ಈ ಬೆಳವಣಿಗೆಯ ನಂತರ lakshmi hebbalkar ರಮೇಶ್ ಜಾರಕಿಹೊಳಿಗೆ ಮತ್ತಷ್ಟು ಹತ್ತಿರವಾದ್ರು. ಒಂದು ರೀತಿ lakshmi hebbalkar ಮೆಂಟರ್ ಆಗ್ತಾರೆ ರಮೇಶ್ ಜಾರಕಿಹೊಳಿ. ಲಕ್ಷ್ಮೀ ತಾಯಿ ಫೌಂಡೇಶನ್ ಮೂಲಕ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಸಮಾಜಮುಖಿ ಕೆಲಸವನ್ನ ಮಾಡಿಕೊಂಡಿರ್ತಾರೆ lakshmi hebbalkar. ನಂತರ lakshmi hebbalkarಗೆ 2018ರ ವಿಧಾನಸಭೆ ಚುನಾವಣೆಗೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಗುತ್ತೆ. ಈ ಚುನಾವಣೆಯಲ್ಲಿ ರಾಜಕೀಯ ಎದುರಾಳಿ ಸಂಜಯ್ ಪಾಟೀಲ್ ವಿರುದ್ಧ 52,000 ಓಟುಗಳ ಅಂತರದಿಂದ lakshmi hebbalkar ಗೆಲ್ತಾರೆ. ಮೊದಲ ಸಲ ವಿಧಾನಸಭೆ ಚುನಾವಣೆಯನ್ನ ಗೆದ್ದು ಮೊದಲ ಸಲ MLA ವಿಧಾನಸಭೆಯನ್ನ ಪ್ರವೇಶ ಮಾಡ್ತಾರೆ. ಬಳಿಕ ಕಾರ್ಯಕ್ರಮದಲ್ಲಿ ಮಾತನಾಡುವಾಗ, ನಾನೇನಾದ್ರೂ ಈ ಎಲೆಕ್ಷನ್ ಅಲ್ಲಿ ಸೋತಿದ್ರೆ ನನಗೆ ನಾನೇ ಏನಾದ್ರೂ ಮಾಡ್ಕೊಳ್ತಾ ಇದ್ದೆ, ನಾನು ಧೈರ್ಯವಂತೆ ಹೌದು, ಆದ್ರೆ ನನ್ನ ಬಳಿ ಅಷ್ಟು ಶಕ್ತಿ ಉಳಿದಿರಲಿಲ್ಲ, ನೀವು ನನ್ನನ್ನ ಬದುಕುಳಿಸಿದ್ರಿ ಅಂತ ಹೇಳಿ ಜನರನ್ನ ಉದ್ದೇಶಿಸಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ lakshmi hebbalkar ಈ ಮಾತನ್ನ ಹೇಳಿರ್ತಾರೆ. ಆಗ ಒಂದಷ್ಟು ಚರ್ಚೆಗಳು ಆಗತ್ತೆ, ಒಂದು ವೇಳೆ lakshmi hebbalkar ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ರೆ ಅವರು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಾ ಇದ್ರು, ಸೂಸೈಡ್ ಅಟೆಂಪ್ಟ್ ಅನ್ನ ಮಾಡಿದ್ರು ಅಂತ ಹೇಳಿ ಒಂದಿಷ್ಟು ಚರ್ಚೆಗಳಾಗಿದ್ವು. ಸೊ ಆ ಮಾತನ್ನ ಯಾಕೆ ಹೇಳ್ತಾ ಇದ್ರು, ಆ ಒಂದು ಚರ್ಚೆ ಯಾಕೆ ಬರ್ತಾ ಇತ್ತು ಅಂತ ಅಂದ್ರೆ, ವಿಧಾನಸಭೆ ಚುನಾವಣೆ ಗೆದ್ದ ನಂತರ lakshmi hebbalkar ಜನರನ್ನ ಉದ್ದೇಶಿಸಿ ಈ ರೀತಿಯಾಗಿ ಮಾತನಾಡಿರ್ತಾರೆ. ಒಂದು ವೇಳೆ ನೀವು ಗೆಲ್ಲಿಸ್ಲಿಲ್ಲ ಅಂತಂದ್ರೆ, ಒಂದು ವೇಳೆ ನೀವೇನಾದ್ರೂ ಗೆಲ್ಲಿಸದಿದ್ದಿದ್ರೆ ನನಗ್ ನಾನೇ ಏನಾದ್ರೂ ಮಾಡ್ಕೊಂಡ್ ಬಿಡ್ತಿದ್ದೆ ಅಂತ ಹೇಳಿರುವಂತಹ ಮಾತು ಸಾಕಷ್ಟು ಚರ್ಚೆಗೆ ಕಾರಣ ಆಗಿತ್ತು. ನಂತರ 2018ರ ಚುನಾವಣೆ ಮುಗಿತು. 3-4 ತಿಂಗಳ ನಂತರ ಬೆಳಗಾವಿಯ PLD ಬ್ಯಾಂಕ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಬರುತ್ತೆ. ಆಗ lakshmi hebbalkar ಮತ್ತು ಜಾರಕಿಹೊಳಿ ಬ್ರದರ್ಸ್ ಮಧ್ಯೆ ದೊಡ್ಡ ಕೋಲಾಹಲವೇ ಎದ್ದಿತ್ತು. ಈ ಎಲೆಕ್ಷನ್ ಅಲ್ಲಿ lakshmi hebbalkar ಮೂಗು ತುರಿಸಿದ್ದಕ್ಕೆ ಜಾರಕಿಹೊಳಿ ಬ್ರದರ್ಸ್ ಸಿಡಿಮಿಡಿಗೊಳ್ತಾರೆ. lakshmi hebbalkar ಕೂಡ ಪಟ್ಟು ಬಿಡ್ಲಿಲ್ಲ. ಆಗ ಕೊನೆಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಬಂದು ಇವರ ನಡುವೆ ಸಂಧಾನವನ್ನ ಮಾಡ್ತಾರೆ. ಇದರ ಬೆನ್ನಲ್ಲೇ ಮಹಿಳಾ ಘಟಕದ ಅಧ್ಯಕ್ಷ ಸ್ಥಾನವನ್ನ ಕಳೆದುಕೊಳ್ತಾರೆ lakshmi hebbalkar. ಈ ಬೆಳವಣಿಗೆ ಹಿಂದೆ ಜಾರಕಿಹೊಳಿ ಬ್ರದರ್ಸ್ ಅವರ ಕೈವಾಡ ಇದೆ ಅಂತ ಹೇಳಿ ಹಲವು ಜನ ಚರ್ಚೆ ಮಾಡಿದ್ರು. ಕೆಲವೇ ದಿನಗಳ ನಂತರ lakshmi hebbalkarಗೆ ಮೈಸೂರು ಮಿನರಲ್ಸ್ ಅಧ್ಯಕ್ಷ ಮಾಡಲಾಗುತ್ತೆ. 2019ರ ಅಕ್ರಮ ವರ್ಗಾವಣೆ ಕೇಸ್ನಲ್ಲಿ ಡಿಕೆಶಿಯನ್ನ ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿರ್ತಾರೆ. ಆಗ ಡಿಕೆಶಿ ಅವರ ಲಿಂಕ್ ಹೊಂದಿರುವಂತಹ lakshmi hebbalkarಗೆ ಇಡಿ ಅಧಿಕಾರಿಗಳು lakshmi hebbalkarನ ದೆಹಲಿಗೆ ಕರೆಸಿಕೊಂಡು ವಿಚಾರಣೆಯನ್ನ ಮಾಡ್ತಾರೆ. 2021ರ ವಿಧಾನ ಪರಿಷತ್ ಚುನಾವಣೆ ಸಂದರ್ಭದಲ್ಲಿ 2021ರ ವಿಧಾನ ಪರಿಷತ್ ಚುನಾವಣೆ ಸಂದರ್ಭದಲ್ಲಿ ತಮ್ಮ ತಮ್ಮನಾಗಿರುವಂತಹ ಚನ್ನರಾಜ ಹಟ್ಟಿಹೊಳಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಿಸಿ ಗೆಲ್ಲಿಸಿಕೊಂಡು ಬರುವಲ್ಲಿ lakshmi hebbalkar ಅವರು ಯಶಸ್ವಿಯಾಗ್ತಾರೆ. ನಂತರ 2023ರಲ್ಲಿ ಮತ್ತೊಮ್ಮೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿ ಹೆಬ್ಬಾಳ್ಕರ್ ಬರೋಬ್ಬರಿ 56,000 ಓಟುಗಳ ಮೂಲಕ ಗೆಲುವನ್ನ ಕಾಣ್ತಾರೆ. ಎರಡನೇ ಬಾರಿ MLA ಆಗ್ತಾರೆ. ಇಂತಹ lakshmi hebbalkarನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಂತ್ರಿ ಮಾಡಲಾಗುತ್ತೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಹಾಗೆಯೇ ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಖಾತೆಗಳನ್ನ lakshmi hebbalkarಗೆ ನೀಡಲಾಗಿದೆ. ಈಗ lakshmi hebbalkar ಅವರ ಒಟ್ಟು ಆಸ್ತಿ ಎಷ್ಟು ನೋಡೋಣ. lakshmi hebbalkar ರವೀಂದ್ರ ಹೆಬ್ಬಾಳ್ಕರ್ನ ಮದುವೆಯಾಗಿದ್ದಾರೆ. ಇವರಿಗೆ ಮೃಣಾಲ್ ಹೆಬ್ಬಾಳ್ಕರ್ ಎಂಬ ಮಗನಿದ್ದಾನೆ. lakshmi hebbalkar 2023ರಲ್ಲಿ ತಮ್ಮ ಬಳಿ 12 ಕೋಟಿ ಆಸ್ತಿ ಇರೋದನ್ನ ಇವರು ಎಲೆಕ್ಷನ್ ಸಂದರ್ಭದಲ್ಲಿ ಹೇಳ್ಕೊಂಡಿರ್ತಾರೆ ಬಹಿರಂಗವಾಗಿ. ಲಕ್ಷ್ಮಿ ತಮ್ಮ ಚನ್ನರಾಜ ಹಟ್ಟಿಹೊಳಿ ಬಳಿ 33 ಕೋಟಿ ಆಸ್ತಿ ಇರೋದಾಗಿ 2021ರಲ್ಲಿ ಅವರು ಕೂಡ ಘೋಷಣೆಯನ್ನ ಮಾಡಿರ್ತಾರೆ. Lakshmi Hebbalkar Harsha sugars, Mrinal sugars ಮತ್ತು ಹರ್ಷ ಬಿಲ್ಡರ್ಸ್ ಮತ್ತು ಡೆವಲಪರ್ಸ್ ಕಂಪನಿಗಳಲ್ಲಿ ನಿರ್ದೇಶಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಲಕ್ಷ್ಮೀತಾಯಿ ಫೌಂಡೇಶನ್ ಅಧ್ಯಕ್ಷ ಕೂಡ lakshmi hebbalkarೇ ಆಗಿದ್ದಾರೆ. ಒಟ್ಟಿನಲ್ಲಿ ಸಾಮಾನ್ಯ ಕಾರ್ಯಕರ್ತೆಯಾಗಿ ರಾಜಕೀಯಕ್ಕೆ ಧುಮುಕಿದಂತ lakshmi hebbalkar ಇವತ್ತು ಪ್ರಭಾವಿ ರಾಜಕಾರಣಿ ಆಗಿದ್ದು ಹೇಗೆ, ಮತ್ತೆ ಅವರ ಲೈಫ್ ಸ್ಟೋರಿ ಹೇಗಿದೆ, ಜೊತೆಗೆ ಈಗ ಸದ್ಯ ಅವರ ಜೀವನ ಹೇಗಿದೆ, ಇದೆಲ್ಲದರ ಕುರಿತಾದಂಥ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.